ನಮ್ಮ ಹುಡುಗನ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. I am satisfied. ಹೀಗೆ ಕಲಿಸಿದ್ದಕ್ಕೂ ಸಾರ್ಥಕ ಆಗೋಯ್ತು ಇವ್ರು ಮೂರು ಜನಕ್ಕೆ.
ಮದುವೆ ಹೆಣ್ಣೊಂದಿಲ್ಲ, ಬಟ್ ಮದುಮಗ ಆಗಿದ್ದಾರೆ ಸಿಂಪಲ್ ಆಗಿ. ಹೇಗಿದೆ ಈ ಲುಕ್ಕು, ಹೇಗನ್ಸುತ್ತೆ ಆಕಾಶ್?
ಅಲ್ಲ, ನೀವು ಇದ್ಮೇಲೆ ಮದುಮಗಳ ಬಗ್ಗೆ ಯೋಚನೆ ಮಾಡೋದಾದ್ರೂ ಉಂಟೆ ನಂದಿನಿ.
ಎಲ್ಲ ಫೋಟೋ ಶೂಸ್ ನೋಡಿ, ಮೂರು ಕ್ಯಾಮ್ರಾ ಮೂರು ಮೂರು ಆ್ಯಂಗಲಿಂದ ತೆಗಿತಾ ಇದ್ದಾರೆ. ಬಟ್ ಇಬ್ಬರೇ ಇರೋದು, Najma ಮತ್ತು ಆಕಾಶ್. ಅದೇನೇನು ಫೋಸ್ ಕೊಡ್ತಾರೋ ಏನು ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಹಿಂದೆ ಬೇರೆ ಕನ್ನಡ ಫ್ಲ್ಯಾಗ್ ಇದೆ.
ಆಯ್ತಾ?
ನನ್ನ ಮಗ ರೆಡಿ ಆಗಿದ್ದಾನೆ. ಇವಾಗ ಅವ್ನು ಪಾಡ್ಕಾಸ್ಟ್ ಮಾಡ್ತಾನೋ ಅವ್ರ ಡ್ಯಾಡಿ ಪಾಡ್ಕಾಸ್ಟ್ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ ನನಗೆ. ಭೀಷ್ಮ, ನೀನೇ ಇಂಟರ್ವ್ಯೂ ಮಾಡ್ತೀಯಾ? ಬಾ, ಫೋಟೋಶೂಟ್ಗೆ ಹೊರಗಡೆ ಹೋಗೋಣ.
ನಾನ್ ಪೊಲಿಟಿಕಲ್ ಆಗಿ ಅಥವಾ ಒಂದು ಲೆಫ್ಟೋ ರೈಟೋ ಅಲ್ಲದೆ ಇರುವಂಥ ಯೂಟ್ಯೂಬ್ ಚಾನಲ್ಸ್ ಯಾವುದಿದೆ ಅಂತ. ಸೊ ಡಿಜಿಟಲ್ ಮಾಧ್ಯಮನ ಎಲ್ಲ ಜನರು ಪ್ರೀತಿಸ್ತಾರೆ. ನಾನು ಯಾರಾದರೂ ನಂಗೆ ಅದು ಫಾರ್ವರ್ಡ್ ವೀಡಿಯೋಸ್ ಊರಲ್ಲಿ ಯಾಕ ಹೊಗೆ ಸೊಪ್ಪು ಹಿಂಗೆ ಮಾಡಿಸ್ಬೇಕು ಕನಕ ಅಂತ ನಮ್ಮ ಹುಡುಗ ಒಬ್ಬ ತಗೊಂಬಂದು ತೋರಿಸ್ದ. ಯಾರ್ದು ಅಂತ ಹಿಂಗೆ ಆನ್ ಮಾಡ್ಬಿಟ್ಟು ನೋಡಿದೆ, ನಿಮ್ಮ ಮುಖ ಕಾಣಿಸ್ತು. ನನ್ನ ಫ್ರೆಂಡ್ ಕಣೋ nandini, Akarsh ಇಬ್ರು ನನ್ನ ಫ್ರೆಂಡ್ಸು.
ಓಕೆ ಓಕೆ
ಶಬಾಷ್, ಇನ್ನೊಂದೆರಡು ತಗೊಂಬನ್ರ.
ಆಕರ್ಷ್,
ನಮ್ಮ ಆಕರ್ಷು ಒಳ್ಳೊಳ್ಳೆ ಕಾಸ್ಟ್ಲಿ ಕಾಸ್ಟ್ಲಿ ಆಗಿರೋ ಕ್ಯಾಮ್ರಾ ಎಲ್ಲ ತಂದಿದ್ದಾರೆ. ಅದ್ಭುತವಾಗಿರುವಂತಹ ಸೆಟಪ್, ಎಷ್ಟು ರಿಚ್ ಆಗಿದೆ ಸೆಟಪ್ ಅಂದ್ರೆ.
ನೋಡಿ ನೋಡಿ,
ನಂಗೆ ಖುಷಿ ಏನ್ ಗೊತ್ತಾ ನಂದಿನಿ, ಯಾವಾಗ್ಲೂ ನಂದಿನಿನ ಫ್ರೇಮಲ್ಲಿಟ್ಟು ನಮ್ಮ ಆಕರ್ಷ್ ಎಲ್ಲಿ ಹೋಗಿರ್ತಾನೆ ಅಂತ ಯೋಚನೆ ಮಾಡ್ತಿರ್ತಿದ್ದೆ. ಈಗ ನಂಗೆ ಫುಲ್ ಖುಷಿ ಆಗ್ತಿದೆ ಪಾಡ್ಕಾಸ್ಟ್ ಶುರು ಮಾಡಿರೋದಕ್ಕೆ. ಅದ್ರ ಮೇಲೆ ಎಷ್ಟು ರಿಚ್ ಆಗಿದೆ ಕನ್ನಡದಲ್ಲಿ ಈ ಥರದ ಪಾಡ್ಕಾಸ್ಟು ಮೇ ಬಿ ಇಷ್ಟು ರಿಚ್ ಆಗಿರುವಂಥ ಒಂದು ಸೆಟಪ್ಪಲ್ಲಿ ಮತ್ತೆ ಕಂಟೆಂಟ್ ಬೇಸ್ಡ್ ಆಗಿ ಯಾರು ಮಾಡಿರ್ಲಿಕ್ಕಿಲ್ಲ.
ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to Nandini Akash YouTube channel. ಇವತ್ತು ಆಸ್ ಯೂಶುವಲ್ ನಂದಂತೂ ಇಂಟರ್ವ್ಯೂ ನಡೀತಿಲ್ಲ ಡಿಜಿಟಲ್ ಮಾಧ್ಯಮಕ್ಕೆ. ಆಕರ್ಷ್ ಅವ್ರದ್ದು ಪಾಡ್ಕಾಸ್ಟಿಗೆ ಸೆಟಪ್ ಎಲ್ಲ ರೆಡಿ ಆಗ್ತಾ ಇದೆ. ನೋಡ್ಬೋದು ನೀವು ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ತಿದ್ದಾರೆ ನಮ್ಮ ಹುಡುಗರು. ಕ್ಯಾಮ್ರಾ ಸೆಟ್ ಮಾಡ್ತಿದ್ದಾರೆ ಅಂದರೆ ಕ್ಯಾಮ್ರಾನೇ ತಗೊಂಡು ಹೋಗ್ಬಿಟ್ರು, ಈ ಥರ ಸೆಟ್ಟಿಂಗು ನಮ್ಮವ್ರದ್ದು. ಅದ್ರ ಜೊತೆ ಲೈಟಿಂಗ್ಸ್ ಎಲ್ಲ ಆಗಿದೆ, ಎಲ್ಲ ಸೆಟಪ್ ಮಾಡ್ತಾ ಇದ್ದೀವಿ. ಈ ಕಡೆ ಬ್ಯಾಕ್ಗ್ರೌಂಡ್ ಸೆಟಪ್ಪು ಎಲ್ಲ. ಇನ್ನೇ ಗೆಸ್ಟ್ ಆಲ್ರೆಡಿ ಬಂದಿದ್ದಾರೆ, ಬಂದಾದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಮುಂಚೆ ಬರೋಕ್ಕಿಂತ ಮುಂಚೆ ವ್ಲಾಗ್ ಮಾಡ್ತಾರೆ. ಆಕರ್ಷ್ ಇವತ್ತು ನೋಡ್ಬೋದು ನೀವು, ಟ್ರೆಡಿಷ್ನಲ್ ಲುಕ್, ಮದುವೆ ಹೆಣ್ಣೊಂದಿಲ್ಲ ಬಟ್ ಮದುಮಗ ಆಗಿದ್ದಾರೆ ಸಿಂಪಲ್ ಆಗಿ. ಹೇಗಿದೆ ಈ ಲುಕ್ಕು, ಹೇಗನ್ಸುತ್ತೆ ಆಕಾಶ್?
ಅಲ್ಲ, ನೀವು ಇದ್ಮೇಲೆ ಮದುಮಗಳ ಬಗ್ಗೆ ಯೋಚನೆ ಮಾಡೋದಾದ್ರೂ ಉಂಟೆ ನಂದಿನಿ.
ಯೋಚನೆ ಮಾಡೋಕ್ಕೇನು ಕಾಸು ಕೊಡ್ಬೇಕಾ?
ಹೌದಾ?
ಓಕೆ, ಇವತ್ತು ಏನು ಹೊಡಿತು?
ಟಣ್ಣಂತ ಏನೋ ಹೊಡಿತು ಮೈಂಡಲ್ಲಿ. ಆಯಿತು.
ಓಕೆ, ಇವತ್ತು ಯಾವ ಗೆಸ್ಟ್ ಬಂದಿದ್ದಾರೆ?
ಇವತ್ತು ನನ್ನ ಜೊತೆಗೆ ನನ್ನ ಗೆಳತಿ, ಹೋರಾಟಗಾರ್ತಿ,
ಹ್ಞೂ ಹ್ಞೂ
ಪ್ಯಾಷನೇಟ್ ಪತ್ರಕರ್ತೆ, ಟೈಮ್ ಬೀಯಿಂಗ್ ಪತ್ರಕರ್ತೆ, ಬೇಡವಾ?
ಹ್ಞೂ ಹ್ಞೂ ಹ್ಞೂ
ಓಕೆ, ಪ್ಯಾಷನ್ ಪೊಲಿಟಿಷಿಯನ್ನು, ನನ್ನ ಸ್ನೇಹಿತೆ, ಹೋರಾಟಗಾರ್ತಿ, ವಾಯ್ಸ್ ಅಂತೂ ಹೆವಿ ಶೇಕಿಂಗೋ ಶೇಕಿಂಗ್, ಮೈಯೆಲ್ಲ ಶೇಕಿಂಗ್. ಅವ್ನು ಮಾತಾಡೋಕ್ಕೆ ಶುರು ಮಾಡ್ಬಿಟ್ರು ನನಗಂತೂ.
ಹಂಗಾರೆ ಇವತ್ತು ನಮ್ಮನೆ ಏನು ಶೇಕಿಂಗ್ ಆಗಲ್ವಾ?
ಅಯ್ಯೋ, ನಮ್ಮ ಮನೆ ಮೇಲ್ಗಡೆ ಇರೋ ಇನ್ನು 8 ಫ್ಲೋರೂ ಹಂಗೆ ಹಾರೋಗ್ಬಿಡ್ತೈತೆ ಆ ರೇಂಜ್ಗೆ.
ಅಯ್ಯೋ, ಹಂಗಾದ್ರೆ ಇವತ್ತಿನ ಪಾಡ್ಕಾಸ್ಟ್ ಹಂಗೆ ಫುಲ್ ರಗಡು
ಫುಲ್ ಹೆವಿ ರಗಡು.
ಚಿಂದಿ.
ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ.
ಓಕೆ, ಅವ್ರು ಯಾರು?
ಅವರೇ ನಮ್ಮ Najma Nazeer ಚಿಕನೇರಲ್ಲಿ.
ವಾಯ್, ಹಾಯ್ ಹಾಯ್.
ಹಲೋ. ಊರೂರು ಸುತ್ತಿ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಅಂತ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಎಲ್ಲ ಏನಿಲ್ಲ.
ಹೇಗೆ?
ಮೆತ್ತಗೆ ಮಾತಾಡಿದ್ದೀನಿ, ಶಾಂತವಾಗಿ ಮಾತಾಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಫ್ರೆಂಡ್ಸ್ಗಳೆದುರಿಗೆ ಜಗಳ ಆಡೋಕ್ಕೆ ಕಿತ್ತಾಡೋಕ್ಕೆ ಮೂಡಿರಲ್ಲ. ಸೊ ಹಂಗಾಗಿ ತುಂಬ ಕೂಲಾಗಿ ಮಾತಾಡೋಣ ಅಂತಾನೆ ಬಂದಿದ್ದೀನಿ.
ಹಾಗಾದ್ರೆ ನೀವು ಇಂಟರ್ವ್ಯೂಗೆ ಹೋದಾಗೆಲ್ಲ ಜಗಳಾಡಕ್ಕೆ ಅಂದ್ರೆ ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗಿದೆ.
ಅದೇ ಸಿಚುವೇಶನ್ ಕ್ರಿಯೇಟ್ ಆಗಿಬಿಡುತ್ತೆ. ಬಟ್ ಕಾನ್ಶಿಯಸ್ಲಿ ನನ್ನ ಫ್ರೆಂಡ್ಸ್ ಇದ್ದಾಗ ಇಂಟರ್ವ್ಯೂ ಮಾಡೋರು, ನನಗೊಂಚೂರು ಮಾಧ್ಯಮದ ಟಚ್ ಇರೋದ್ರಿಂದ ಯೂಶುವಲಿ ಯಾರಾದರೂ ಫ್ರೆಂಡ್ಸ್ಗಳಿರ್ತಾರೆ, ಆ ಟೈಮಲ್ಲಿ ಸುಮ್ಮನೆ ಆಗ್ಬೇಕಾಗತ್ತೆ, ಜಗಳ ಆಡೋಕ್ಕಾಗತ್ತಾ ಫ್ರೆಂಡ್ಸ್ಗಳ ಜೊತೆ?
ಓಕೆ, ಜಸ್ಟ್ ಕನ್ವರ್ಸೇಷನ್ ಡಿಬೇಟ್ ಥರ.
Just conversation.
okay, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you.
ಮುಂಚೆಗಿಂತ ಇವಾಗ ತುಂಬ ಬ್ರೈಟ್ ಆಗ್ತಾ ಇದ್ದೀರಾ. ನಾವು ನೋಡಿದ ನಜ್ಮಾಗೂ ಇವಾಗ ನೋಡಿದ ನಜ್ಮಾಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಆಗ ಜಾಸ್ತಿ ಬೀದಿಲಿ ಇರ್ತಿದ್ದೆ, ಈಗೆಲ್ಲ ಆರ್ಗನೈಸ್ ಮಾಡಿರ್ತಾರೆ, ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬರ್ತೀನಲ್ವಾ, ಸ್ವಲ್ಪ.
Okay, looking so nice.
Thank you Nandini.
Okay, the photo.
Digital ಮಾಧ್ಯಮ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ನಾನ್ ಪೊಲಿಟಿಕಲ್ ಆಗಿ ಅಥವಾ ಒಂದು ಲೆಫ್ಟೋ ರೈಟೋ ಅಲ್ಲದೆ ಇರುವಂಥ ಯೂಟ್ಯೂಬ್ ಚಾನಲ್ಸ್ ಯಾವುದಿದೆ ಅಂತ. ಸೊ ಡಿಜಿಟಲ್ ಮಾಧ್ಯಮನ ಎಲ್ಲ ಜನರು ಪ್ರೀತಿಸ್ತಾರೆ. ನಾನು ಯಾರಾದರೂ ನಂಗೆ ಅದು ಫಾರ್ವರ್ಡ್ ವೀಡಿಯೋಸ್ ಊರಲ್ಲಿ ಯಾಕ ಹೊಗೆ ಸೊಪ್ಪು ಹಿಂಗೆ ಮಾಡಿಸ್ಬೇಕು ಕನಕ ಅಂತ ನಮ್ಮ ಹುಡುಗ ಒಬ್ಬ ತಗೊಂಬಂದು ತೋರಿಸ್ದ, ಯಾರ್ದು ಅಂತ ಹಿಂಗೆ ಆನ್ ಮಾಡ್ಬಿಟ್ಟು ನೋಡಿದೆ, ನಿಮ್ಮ ಮುಖ ಕಾಣಿಸ್ತು. ನನ್ನ friend ಕಣೋ Nandini, Akarsh ಇಬ್ಬರು ನನ್ನ ಫ್ರೆಂಡ್ಸು, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ.
Okay okay, ಹಾಂ,
ಸೊ ನಾನು ನಮ್ಮ ಪಿರಿಯಾಪಟ್ಟಣ ಹುಣಸೂರು ನಮ್ಮ ಭಾಗದವ್ರ ಪರವಾಗಿ ಕೇಳ್ತಾ ಇದ್ದೀನಿ, ದಯವಿಟ್ಟು ಹೊಗೆ ಸೊಪ್ಪದೊಂದು ಬಂದ್ ಮಾಡಿ.
ಖಂಡಿತ ಮಾಡೋಣ. ನೀವು ನಮ್ಮ ಕೈ ಸಿಗ್ತೀರಾ? ಇವಾಗ ಬೇರೆ ರಾಜಕೀಯ ಪಕ್ಷ ಬೇರೆ ಚೇಂಜ್ ಮಾಡಿದ್ದೀರಾ.
ಬ್ಯುಸಿ ಇರ್ತೀನಿ, ನೀವು ಬರ್ತೀರಾ ಅಂದರೆ ಫ್ರೀ ಆಗ್ತೀನಿ, ಫ್ರೀ ಮಾಡ್ಕೊತೀನಿ.
ಖಂಡಿತ ಖಂಡಿತ ಮಾಡೋಣ, ಖಂಡಿತ ಮಾಡೋಣ. ಹೇಗನ್ಸುತ್ತೆ ಇವಾಗ ಪಕ್ಷ ಎಲ್ಲ ಚೇಂಜ್ ಮಾಡಿದ್ದೀರಲ್ಲ?
ಹಾಂ, ಚೆನ್ನಾಗಿ ಅನಿಸುತ್ತೆ, ಫೀಲಿಂಗ್ ಗುಡ್.
ಅದನ್ನೆಲ್ಲ ನನ್ನ ಪಾಡ್ಕಾಸ್ಟಲ್ಲಿ ನೋಡಿ,
ಪಾಡ್ಕಾಸ್ಟಲ್ಲಿ ನೋಡಿ
ನೋಡಿದ್ರಾ?
ಅದ್ರ ಬಗ್ಗೆ ಎಲ್ಲ ನಮ್ಮ ಪಾಡ್ಕಾಸ್ಟಲ್ಲಿ.
ಮಾತೇ ಆಡಕ್ ಬಿಡಲ್ಲ
ಶಬಾಷ್, ಇನ್ನೊಂದೆರಡು ತಗೊಂಬನ್ರ
ಆಕರ್ಷ್.
ನಮ್ಮ ಆಕರ್ಷು ಒಳ್ಳೊಳ್ಳೆ ಕಾಸ್ಟ್ಲಿ ಕಾಸ್ಟ್ಲಿ ಆಗಿರೋ ಕ್ಯಾಮ್ರಾ ಎಲ್ಲ ತಂದಿದ್ದಾರೆ, ಅದ್ಭುತವಾಗಿರುವಂತಹ ಸೆಟಪ್. ಎಷ್ಟು ರಿಚ್ ಆಗಿದೆ ಸೆಟಪ್ ಅಂದ್ರೆ ನಂಗೆ ಖುಷಿ ಏನ್ ಗೊತ್ತಾ ನಂದಿನಿ, ಯಾವಾಗ್ಲೂ ನಂದಿನಿನ ಫ್ರೇಮಲ್ಲಿಟ್ಟು ನಮ್ಮ ಆಕರ್ಷ್ ಎಲ್ಲಿ ಹೋಗಿರ್ತಾನೆ ಅಂತ ಯೋಚನೆ ಮಾಡ್ತಿರ್ತಿದ್ದೆ.
ನೋಡಿ ನೋಡಿ.
ಈಗ ನಂಗೆ ಫುಲ್ ಖುಷಿ ಆಗ್ತಿದೆ ಪಾಡ್ಕಾಸ್ಟ್ ಶುರು ಮಾಡಿರೋದಕ್ಕೆ. ಅದ್ರ ಮೇಲೆ ಎಷ್ಟು ರಿಚ್ ಆಗಿದೆ ಕನ್ನಡದಲ್ಲಿ ಈ ಥರದ ಪಾಡ್ಕಾಸ್ಟು, ಮೇ ಬಿ ಇಷ್ಟು ರಿಚ್ ಆಗಿರುವಂಥ ಒಂದು ಸೆಟಪ್ಪಲ್ಲಿ ಮತ್ತು ಕಂಟೆಂಟ್ ಬೇಸ್ಡ್ ಆಗಿ ಯಾರೂ ಮಾಡಿರ್ಲಿಕ್ಕಿಲ್ಲ. ನಾನು ಯೂಶ್ವಲಿ ಅಬ್ಸರ್ವ್ ಮಾಡ್ತಿರ್ತೀನಿ ಹಿಂದಿ ಪಾಡ್ಕಾಸ್ಟ್ಗಳು ಎಲ್ಲ ನಾನು ಅಬ್ಸರ್ವ್ ಮಾಡ್ತಿರ್ತೀನಲ್ಲ, ಹಿಂದಿ ಇಂಗ್ಲೀಷು, ಆ ಥರದೊಂದು ರಿಚ್ನೆಸ್ ಎಷ್ಟು ಚೆನ್ನಾಗಿ ಎಷ್ಟು ಪುಸ್ತಕಗಳ ಕಲೆಕ್ಷನ್ ಇಟ್ಟಿದ್ದೀರಾ, ಅದ್ಭುತವಾಗಿ ಇದೆ. So I am happy Akarsh, ಇಷ್ಟು ದಿನ ಮಡದಿಯ ಹಿಂದಿನ ಬೆನ್ನೆಲುಬಾಗಿ ನೀವು ಇರ್ತಾ ಇದ್ರಿ, ನಿಲ್ತಾ ಇದ್ರಿ. ಈಗ ನೀವು ಆನ್ ಫ್ರೇಮ್ಗೆ ಬಂದಿರೋದು ಒಬ್ಬ ಸಿನಿಮಾ ಬ್ಯೂರೋದ ಹೆಡ್ ಆಗಿರುವಂಥ ಆಕರ್ಷ್. ಮತ್ತೆ ಅದಾದ್ಮೇಲೆ ಇವಾಗಲೇ ಅಲ್ಲ ಫುಲ್ ಟೈಮ್ ಆಗಿ ಆನ್ ಸ್ಕ್ರೀನ್ ಆನ್ ಫ್ರೇಮ್ ಬರ್ತಿರೋದು.
ಈಗಲೇ ಫುಲ್ ಟೈಮ್ ಹೌದು. ಅದಾದಮೇಲೆ ಈವ್ನಿಂಗ್ ಟುಡೇ ಪಬ್ಲಿಕೇಶನ್ ಮಾಡಿದ್ದೆ ನಾನು, ನೋಡಿದ್ರಾ?
ಹಾಂ, ನೋಡಿದ್ದೆ ಪಬ್ಲಿಕೇಶನ್ನು.
ಇಂಗ್ಲೀಷ್ ಪಬ್ಲಿಕೇಶನ್ ಮಾಡಿದ್ದೆ ನಾನು ಒಂದು.
ಬಟ್ ಇದು ಒಂಥರ ಸಖತ್ ಮಜವಾಗಿದೆ, ಡಿಜಿಟಲ್ ಮಜವಾಗಿದೆ ಅಂತ ಅನಿಸ್ತು.
ಹೌದು, ಡಿಜಿಟಲ್ ಮತ್ತು electronic media, print media to digital media.
Digital media ಅಲ್ಲ, ಟ್ರಾನ್ಸಿಷನ್ ಅದೊಂದು ಜರ್ನಿ ಅಲ್ವಾ, ಅದು ಹಾಗೆ ಆಗ್ತಾ ಬರ್ತಿದೆ.
ಹೌದು
ಇನ್ನೇನಿದ್ರು ನೆಕ್ಸ್ಟು ಡಿಜಿಟಲ್ ಮೀಡಿಯಾದೇ ಜಮಾನ. I hope so.
ಹೌದು.
ಅರೇ ಅಬ್ಬಬ್ಬಬ್ಬ, ನಂದು ವ್ಲಾಗ್ ಮಾಡ್ಬೇಕಾದ್ರೆ ಒಂದು ಫೋಟೋ ಇಲ್ಲ, ಒಂದೇನೂ ಇಲ್ಲ. ಆಕಾಶ್ ಒಬ್ಬರೇ ವಿಡಿಯೋ ಮಾಡ್ಬೇಕಿತ್ತು. ಒಂದ್ ಫೋಟೋ ತಗೊಡೋದ್ರೆ ಎಷ್ಟು ರಿಕ್ವೆಸ್ಟ್ ಕೊಡ್ಬೇಕು. ಇವಾಗ ಆಕಾಶ್ಗೆ ರಾಜಯೋಗಪ್ಪ, ರಾಜಯೋಗ.
ಕೊಡ್ಸಿಲ್ವೇನಮ್ಮ ಒಂದೊಂದು ಕ್ಯಾಮ್ರಾ 8-8 ಲಕ್ಷದ್ದು ನಮ್ಮ ಹುಡುಗ?
ಬಂಡವಾಳ ಯಾರಮ್ಮ ಹೇಳಮ್ಮ?
ಬಂಡವಾಳ ಯಾರ್ದಾದ್ರೂ ಆಗಿರ್ಲಿ.
ಬಂಡವಾಳ ಎಲ್ಲ ನಮ್ಮ ನಂದಿನಿದು, ನಮ್ಮ ನಂದಿನಿ ಪ್ರೊಡ್ಯೂಸರ್ ನನಗೆ
ಪುನೀತ್ ಅವರು ಅಪ್ಪು ಸರ್ ಹೇಳ್ತಾರಲ್ವಾ, ಪಟಾಕ ಕಿಸ್ಕ ತಬಿ ಹೊಂದೆ, ಪಟಾಕಿ ಯಾರ್ದಾದ್ರೂ ಆಗಿರ್ಲಿ,
ಹಾ, ಅಚ್ಚ,
ಹಚ್ಚೋರ್.
ಹಚ್ಚೋರ್ ನಾವಾಗಿರ್ಬೇಕು ಅಷ್ಟೇ.
ಓಕೆ.
ರೈಟ್, ಇವಾಗ ಬನ್ನಿ ನಜ್ಮನ್ ಕರ್ಕೊಂಡು ನಮ್ಮ ಅಪಾರ್ಟ್ಮೆಂಟ್ಸ್ನ ತೋರಿಸ್ತೀನಿ. ಆ್ಯಕ್ಚುಲಿ Najma ಬಂದಿದ್ರ ಅನ್ಸುತ್ತಲ್ಲ ಇಲ್ಲಿಗೊಂದ್ಸಲ?
ಲಾಂಗ್ ಬ್ಯಾಕ್ ನಿಮ್ಮ ಮನೆಗಂದು ಬಂದಿರಲಿಲ್ಲ, ಇಲ್ಲೊಂದು ಅಪಾರ್ಟ್ಮೆಂಟ್ ನೋಡೋದಕ್ಕೆ ಅಂತ ಬಂದಿದ್ದೆ ಅಷ್ಟೇ.
ಹಾಂ, ಅದೇ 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 ಅದೇ.
Najma ಮತ್ತೆ ರೆಡಿ ಆಗ್ತಾ ಇದ್ದಾರೆ, ಸ್ವಲ್ಪ ಹಿಜಾಬ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಇಲ್ಲ, ತುಂಬ ಜನ ಕೇಳ್ತಾರೆ ಹೆಂಗೆ ಹಿಜಾಬ್ ಕಟ್ತೀರಾ ಹೇಳ್ಕೊಡಿ.
ಹ್ಞೂ,
ನಾವು ಬೈಕಲ್ಲೆಲ್ಲ ಹೋಗ್ಬೇಕಾದ್ರೆ ನಿಮಗೆ ನೀಟಾಗಿ ಕಟ್ಕೊಂಡ್ರೆ ಸೇಫ್ ಆಗಿರುತ್ತೆ, ಮತ್ತು ಫ್ರಂಟ್ ಕಟ್ಕೊಂಡ್ಬಿಟ್ರಂತೂ ಗಾಳಿ ಧೂಳು ಇದರಿಂದೆಲ್ಲ ಬಚಾವಾಗ್ತೀವಿ.
ಸೇಫ್ ಆಗಿರತ್ತಲ್ಲ,
ನೀವು ಚೆನ್ನಾಗಿ ಕಟ್ತೀರಾ ಕಟ್ಟಿ ಕಟ್ಟಿ ಅಂತಾರೆ.
ಅದಕ್ಕೋಸ್ಕರನಾದರೂ ಕಟ್ಕೋಬೇಕಲ್ಲ.
ನನಗೆ ಗೊತ್ತು ಹಿಜಾಬ್ ಕಟ್ಟಕ್ಕೆ ನನ್ನ ಹತ್ರ ಇದೆ ಬುರ್ಕಾ ಹಾಕಿರೋ ಫೋಟೋಸ್ ಎಲ್ಲ.
ಇದು ಹಿಜಾಬ್,
ಹಿಂಗ ಹಾಕ್ತಾರಲ್ಲ ಅದ್ ನಕಾಬ್.
ನಕಾಬ್.
ಇದು ನಖಾಬ್.
Okay okay okay.
Full ಬಾಡಿಗೆ ಹಾಕ್ತೀವಲ್ಲ ಅದು ಬುರ್ಖಾ.
ನಿಮ್ಗೊಂದು ವಿಷಯ ಗೊತ್ತಾ, ನಂದಿನಿ ಅವಳ ಲೈಫ್ ಟೈಮ್ ಫ್ರೆಂಡ್ಸು ಬರೀ ಮುಸ್ಲಿಂ ಜೊತೆನೇ ಬದುಕಿದಾಳೆ.
ಹ್ಞೂ ಹ್ಞೂ ನನಗೆ ನನ್ನ ಲೈಫ್ ಟೈಮ್ ಫ್ರೆಂಡ್ಸ್ ಎಲ್ಲ ಯಾರು ಗೊತ್ತಾ?
ಅಯ್ಯೋ, ಯಾಕೆ ಹೇಳಿ? BCM hostel,
Hello, BCM ಅಲ್ಲ ಅದು,
minority hostel.
ಹಾಂ,
ಮೈನಾರಿಟಿ ಅಷ್ಟೇ.
ಮೈನಾರಿಟಿ ಹಾಸ್ಟ್ಲು ಯಾವ ಹಾಸ್ಟ್ಲು?
ಮೈನಾರಿಟಿ ಹಾಸ್ಟ್ಲು.
ಎಲ್ಲಿದು?
ಹಾಸನಲ್ಲಿ.
ಹಾಸನ.
ಹಾಂ, ಹಾಗಾಗಿ ಎಲ್ಲ ರುಬೀನಾ, ಶಫೀನಾ,
ನಮ್ದೆಲ್ಲ
ಅಫ್ಜಾ, ಸಲ್ಮಾ, ಸಾಹೇರಾ, ತುಂಬಾ ಜನ ಹೆಸರು.
ಅಫ್ಜಾ, ಸಲ್ಮಾ, ಬರೀ ಹಿಂಗೆ ಹೆಸರುಗಳು.
ಇಲ್ಲ, ಆ್ಯಕ್ಚುಲಿ ನಮಗೆ ಹಳೆ ಮೈಸೂರವ್ರಿಗೆ ಒಂದು ಪ್ಲಸ್ ಏನು ಅಂದರೆ, ನಮ್ಮಲ್ಲಿ ಎಲ್ಲೂ ಮನೆಗಳು ಒಟ್ಟೊಟ್ಟಾಗಿ ಗುಂಪು ಗುಂಪಾಗಿರೋದು ಕಡಿಮೆ. ಸಿಟಿನಲ್ಲಿ ಬಿಟ್ಟರೆ ಇನ್ನು ನಮ್ಮ ಎಲ್ಲ ಹಳ್ಳಿಗಳಲ್ಲೂ ಸ್ಕ್ಯಾಟರ್ಡ್ ಮನೆಗಳು. ಹಿಂದೂ, ಮುಸ್ಲಿಮ್ಸು, ಒಕ್ಕಲಿಗರು, ನಾಯಕರು, ಉಪ್ಪಾರರು, ದಲಿತರು ಎಲ್ಲರೂ ಇರ್ತೀವಿ ಊರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಮಜಾ, ಅದೊಂದು ಎಂಜಾಯ್ಮೆಂಟ್ ನಮಗೆ.
ನಾನು ಹೇಳ್ತಿರ್ತೀನಿ ನಂದಿನಿಗೆ ಯಾವಾಗಲೂ, ಅಯ್ಯೋ ನೀನು ಬರೀ ಮಾತೆತ್ತಿದ್ರೆ ಮುಸ್ಲಿಮ್ಸ್ ಹುಡುಗಿರೇ ಫೋನ್ ಮಾಡ್ತಾರೆ, ಯಾರು ನಿನ್ಗೆ ಯಾರು ಫ್ರೆಂಡ್ಸೇ ಇಲ್ವಾ ನಿನಗೆ ಅಂತ. ಯಾಕಂದರೆ ಇವಳು ಬದುಕಿರೋದೇ ಅವ್ರ ಜೊತೆ. ಒಂದು ಸಲ ಒಂದು ಫೋಟೋ ನೋಡಿದೆ, ಶಾಕ್ ಆಗಿಬಿಟ್ಟೆ ನಾನು. ಏನು ಫೋಟೋ ಅಂತ ಕೇಳಿ, ಬುರ್ಕಾ ಹಾಕೋಬಿಟ್ಟವಳು ಇವಳು.
ಏನು ಬುರ್ಕಾ ಹಾಕೊಂಡಿರೋದಾ?
ನಾನು ಏನೇ ಇದು, ಏ ಅವ್ರ ಜೊತೆನೇ ನಾನು ಬದುಕಿದ್ದು ಅಂತ ಆವಾಗಲೇ ಇವಳು ಸೀಕ್ರೆಟ್ ರಿವೀಲ್ ಮಾಡಿದ್ದು ನನಗೆ.
ಅಯ್ಯೋ, ನಾವೆಲ್ಲ ಹಾಕೊಳ್ಳಲ್ವಾ? ಈಗ ನಾವು ಎಷ್ಟೋ ಸರಿ ಅವ್ರ ಬಿಂದಿಗಳೆಲ್ಲ ಇಸ್ಕೊಂಡು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲೆಲ್ಲ ಹಾಕ್ಕೊತಿದ್ವಿ,
ಹಾಂ,
ಒಂದಿನ ಫೋಟೋಶೂಟ್ಗೆ ಹಾಕೊಂಡಿದ್ದೆ.
ಮಜಾ ಮಾಡ್ತಿದ್ವಿ. ಆಮೇಲೆ ಲಂಗ ದಾವಣಿ,
ಯಾರೋ
ಹ್ಞೂ
ಲಂಗ ದಾವಣಿ ಅದು ಸ್ವಲ್ಪ ಟಿಪಿಕಲ್ ಅವ್ರ ಕಲ್ಚರ್ ಅಲ್ವಾ. ನಾನು ಇವಾಗಲೂ ನನ್ನ ಫ್ರೆಂಡ್ಸ್ ಒಳ್ಳೆ ಲಂಗ ದಾವಣಿ ಹಾಕಿದ್ರೆ ಸುಮ್ಮನೆ ಒಂದ್ಸತಿ ಹಾಕೋಬೇಕು, ಅಂತ ಅನ್ಸ್ತಿರುತ್ತೆ.
ಫೀಲು.
ಹಾಗೆ ನಾವು ಬೆಳೆದಿರೋ ಕಲ್ಚರ್ ಹಂಗಿದೆ ಅಲ್ಲ, ಅದಕ್ಕೆ ಹಂಗೆ ಅನ್ಸುತ್ತೆ. ಕೇಳಿ ನೋಡಿ ಅವ್ರಿಗೆ, ನೀವು ಹೋಗಿಲ್ವಾ ಮುಸ್ಲಿಮ್ಸ್ ಮನೆ ಊಟ ತಿಂಡಿಗೆಲ್ಲ?
ಮನೆಗೂ ಹೋಗಿದ್ದೀನಿ, ದರ್ಗಾಕ್ಕೆ ಹೋಗಿದ್ದೀನಿ. ದರ್ಗಾ ಸ್ಪೆಷಲ್ ಆಗಿ ಅದೇನೋ ಫ್ರೈಡೆ ಎಲ್ಲ ಮಾಡ್ತಾರಲ್ಲ, ಅದನ್ನು ತಿಂದಿದ್ದೀನಿ, ಎಲ್ಲ ತಿಂದಿದ್ದೀನಿ. ರಂಜಾನ್ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದೀನಿ.
ನೋಡಿ, ಇದು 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 ಬಹುತ್ವ. ನಾನು ಹೇಳ್ತಿರ್ತೀನಲ್ಲ ಬಹುತ್ವ ಬಹುತ್ವ ಅಂತ, ಇದು ಬಹುತ್ವ. ನಾನು ಅಷ್ಟೇ ನಂದಿನಿ, ನಮ್ಮೂರಲ್ಲಿ ಹನುಮ ಜಯಂತಿ ಆಗಲಿ, ಗಣಪತಿ ಕೂರಿಸ್ಲಿ, ನಮ್ಮಲ್ಲೊಂದು ತುಂಬ ಅದ್ಭುತವಾಗಿ ಬೆಟ್ಟದಪುರದಲ್ಲಿ ಶಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಇದೆ, ಅಲ್ಲಿ ಗಿರಿಜಾಂಬೆ ದೇವರಿದ್ದಾರೆ, ತೇರೆಲ್ಲ ಮಾಡ್ತಾರೆ. ಮತ್ತು ದೀಪಾವಳಿಗೆ ವಿಶೇಷವಾಗಿ ನಮ್ಮ ಇಡೀ ಇಡೀ ಊರು ಇಡೀ ಬೆಟ್ಟದ ಸುತ್ತ ದೀವಟ್ಟಿಗೆ ಹಿಡ್ಕೊಂಡು ಓಡ್ತಾರೆ. ಅದನ್ನೆಲ್ಲ ನೋಡೋದಕ್ಕೆ, ಅದನ್ನೆಲ್ಲ ಎಂಜಾಯ್ ಮಾಡೋದಕ್ಕೆ ನಾವೆಲ್ಲ ಪ್ರತಿ ದೀಪಾವಳಿ ಮತ್ತು ನಮ್ಮ ಪ್ರತಿ ಶಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಜಾತ್ರೆಗೆ ನಮ್ಮ ಪ್ರೆಸೆನ್ಸ್ ಇರ್ತಿತ್ತು. ಆಮೇಲೆ ರಾಮನಾಥ್ಪುರ ನಮ್ಗೆ ಅದು ಹತ್ತಿರ, ರಾಮನಾಥ್ಪುರದಲ್ಲಿ ದೇವಸ್ಥಾನಕ್ಕೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಲ್ಲಿ ಜಾತ್ರೆ ಆದಾಗಲೂ ನಮ್ಮ ಮಾವಂತರು ನಮ್ಮನ್ನು ಕರ್ಕೊಂಡು ಹೋಗೋರು. ಏನು ಅಂತಂದರೆ ಜಾತ್ರೆ ಕರ್ಕೊಂಡು ಹೋಗೋದು ಆಟ ಆಡ್ಸೋಕ್ಕೆ, ಮತ್ತು ಅಲ್ಲಿ ಹೊಳೆ ಪಕ್ಕ ದೇವಸ್ಥಾನ ಇರೋದು, ದೇವಸ್ಥಾನಕ್ಕೂ ಒಂದು ಎಂಟ್ರಿ, ಅಲ್ಲಿ ಹೊಳೆಯಲ್ಲಿ ಸ್ನಾನ ಗಿನ ಮಾಡ್ಕೊಂಡು ಮಜ್ವಾಗಿ ಬರ್ತಿದ್ವಿ. ಆಮೇಲೆ ಈ ನಾಗರಸಡೆ ಅಂತ ಆಗ್ತಿತ್ತು ಗೊತ್ತಾ?
ಹ್ಞೂ, ಗೊತ್ತು.
ನಾಗರಸಡೆ Skin allergy. ಆ ಅಲರ್ಜಿಗೆ ನಮ್ಮನೇಲಿ ಏನು ಮಾಡ್ತಾ ಇದ್ದು ಅಂದರೆ ಬೇವಿನ ಸೊಪ್ಪೆಲ್ಲ ಹಚ್ಬಿಟ್ಟು, ಬೇವಿನ ಸೊಪ್ಪು ಅರಿಶಿನ ಹಚ್ಬಿಟ್ಟು ಆ ದೇವಸ್ಥಾನಕ್ಕೆ ಏನಾದರೂ ಒಂದು ಕಾಣಿಕೆ ಕೊಟ್ಟರೆ ಕಡಿಮೆ ಆಗೋಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಸೊ ಅದನ್ನೆಲ್ಲ ಮಾಡ್ತಾ ಇದ್ವಿ.
ನಮಸ್ತೆ, ಹಾಯ್.
ಕನ್ನಡ ಸಾಹಿತ್ಯದಲ್ಲಿ ಮುಸ್ಲಿಂ ಕಾವ್ಯದ ಬಗ್ಗೆ ಹಂಪಿ ವಿಶ್ವವಿದ್ಯಾಲಯದಿಂದ PhD ಮಾಡಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ, ಪ್ರೌಢ ಪ್ರಬಂಧವನ್ನು ಮಂಡಿಸಿದ್ದಾರೆ.
Wow, great.
ನನ್ನ ಆತ್ಮೀಯ ಸ್ನೇಹಿತರು. ಒಂದು 4 ವರ್ಷದಿಂದ, 4-5 ವರ್ಷದಿಂದ ನಾವಿಬ್ಬರು ಸ್ನೇಹಿತರು.
ಓಕೆ, ಇವರು?
ಇವರು ಅಳ್ಳು ಅಂತ, ಶಯ್ಯಖ್, ಸೈಯದ್ ಶಯ್ಯಖ್ ಅಂತ ಇವ್ರ ಹೆಸರು.
ಹ್ಞೂ ಹ್ಞೂ ಓಕೆ.
ಹಲಗ್ನಳ್ಳಿ ಅಂತ ಒಂದು ಊರಿದೆ, ಅದು ಇಡೀ ಒಂದು 2000 2500 ಮುಸಲ್ಮಾನರೇ ಇರುವಂಥ ಊರು.
ಹ್ಞೂ
ನನ್ನ ಅತ್ತೆಯ ತಮ್ಮ, ಅದಕ್ಕಿಂತ ಹೆಚ್ಚಾಗಿ ನನ್ನ ಒಬ್ಬ ಒಳ್ಳೆಯ ಹಿತೈಷಿ ಮತ್ತು ಫ್ರೆಂಡು.
ಓಕೆ
ಸ್ವಲ್ಪ ಊರಲ್ಲೆಲ್ಲ ನನ್ನ ಪರವಾಗಿ ಜಗಳ ಆಡೋಕ್ಕೆ, ನನ್ನ ಪರವಾಗಿ ವಾದ ಮಾಡೋಕ್ಕೆ, ಯಾರಾದರೂ ಏನಾದರೂ ಸುಮ್ಮನೆ ಪಾಪ ಇವನಿಗೆ ರೇಗಿಸ್ತಿರ್ತಾರೆ.
ಓಕೆ. ಓ ಹಾಗೆ. ಅಂದರೆ
ಅಲ್ಲ ಅಲ್ಲ, ಇವನಿಗೆ ರೇಗ್ಸಕ್ಕೆ ಅಂತಾನೆ, ಏ ನಿಮ್ಮ Najma ಏನು ಕೆಲಸ ಮಾಡಿಕೊಟ್ಟಿಲ್ಲ ಅಂತಂದರೆ, ಇವ್ರು ಕೋವಿಡ್ ಆಗಿತ್ತು ಮಜಾ. ಆಗ JDS Madevanna ಅವರು MLA ಇದ್ರು. ಅಲ್ಲಿ ಕೋವಿಡ್ ಸೆಂಟ್ರಲ್ ಕೂತು ಏನು ಮಾಡಿರ್ಬೋದು, ಫೋನ್ ತಗೊಳ್ಳೋದು, Najma ಇವತ್ತು ಊಟ ಚೆನ್ನಾಗಿ ಬಂದಿಲ್ಲ, ತಿಂಡಿ ಚೆನ್ನಾಗಿ ಬಂದಿಲ್ಲ, ಅದು ಕ್ಲೀನ್ ಇಲ್ಲ, ಇದು ಕ್ಲೀನ್ ಇಲ್ಲ ಅಂತ. ಲೋ ನೀನು ಕೋವಿಡ್ ಎಲ್ಲ ಗುಣ ಮಾಡಿಸ್ಕೊಂಡು ಬಂದಾಯ್ತಲ್ಲ, ಮತ್ತೆ ಯಾಕೆ ಬೇಕು? ಅವ್ನಿದ್ದಾಗ ಮಾಡಿಸಿದ್ದೆ, ಅದಾದ್ಮೇಲೂ ಮಾಡಿಸ್ತಿದ್ದೆ. ಅಲ್ಲಿರೋ ಎಲ್ಲ ಜನರಿಗೂ ಇವ್ನು ನಂಬರ್ ಕೊಟ್ಟು ಬಂದಿರೋದು ಇವಂದು. ಅಲ್ಲಿ ಯಾರ್ಯಾರು ಹೋಗ್ತಾರೆ ಕೋವಿಡ್ ಸೆಂಟ್ರಿಗೆ ಎಲ್ಲ ಇವ್ನಿಗೆ ಫೋನ್ ಮಾಡೋದು, ಇವ್ನು ನನಗೆ ಫೋನ್ ಮಾಡೋದು, ನಾನು MLAಗೆ ಹೇಳೋದು. ಅಂದರೆ ಅಲ್ಲಿ ಊರಲ್ಲಿ ನನಗೆ ಒಂಚೂರು ಜಾಸ್ತಿ ಜಾಸ್ತಿ ತಲೆನೋವು ತಂದು ಕೊಡೋಕ್ಕೆ ಇದೊಂದು ವ್ಯಕ್ತಿ, ಒನ್ ಆಫ್ ದೆಮ್. ತುಂಬ ಜನ ಇದ್ದಾರೆ, one Of them.
ಓಕೆ, super super. Okay, ನಿಮ್ಮ ಪಾಡ್ಕ್ಯಾಸ್ಟಿಗೆ ಇವಾಗ ನಮ್ಮ ಪಾಡ್ಕ್ಯಾಸ್ಟ್ ನೋಡಲಿ ಅಂತ ಕರ್ಕೊಬಂದ್ರಾ ಅಥವಾ ಮಾತು ಕಲಿಸ್ಬೇಕಂತ ಕರ್ಕೊಬಂದಿದ್ದೀರಾ?
ಹೌದು, ಏ ಇದಕ್ಕೆ ಇವರಿಗೆ ಮಾತು ಕಲಿಸೋ ಅವಶ್ಯಕತೆ ಇಲ್ಲ.
ಓಕೆ.
ಪ್ರಚಂಡ ಮಾತುಗಾರರು. ಮೊನ್ನೆ ಒಂದು ಸ್ಟೇಜಲ್ಲಿ ಇವ್ರ ಭಾಷಣ ಮುಂಚೆ ಆಯಿತು, ಆಮೇಲೆ ನನಗೆ ಭಾಷಣಕ್ಕೆ ಕರೆದ್ರು. ನಾನು ಅಂದೇ ಬಿಟ್ಟೆ, ಏನೇನು ಮಾತಾಡಬೇಕು ಎಲ್ಲಾನು ಮಾತಾಡಿ ಹಕೀಮ್ ತೀರ್ಥಹಳ್ಳಿ ಅವರು ಮುಗಿಸ್ಬಿಟ್ಟಿದ್ದಾರೆ, ನಾನು ಮಾತಾಡಲ್ಲ ಅಂತ. ಅಂದರೆ ಇಂಥ ವಾಚಾಳಿಯ ಅಲ್ಲ, ನಾನು ಮಾತುಗಾರ್ತಿ ಅಲ್ವಾ, ಮಾತುಗಾರ್ತಿಯ ಬಾಯಿಯನ್ನು ಮುಚ್ಚಿಸುವ ಮಾತುಗಾರ, ಏನು ಹೇಳ್ತಾರೆ, head of the department Hakeem.
Okay, ನನ್ನ ಮಗ ರೆಡಿ ಆಗಿದ್ದಾನೆ.
ಆಯ್ತಾ?
ಇವಾಗ ಅವ್ನು ಪಾಡ್ಕಾಸ್ಟ್ ಮಾಡ್ತಾನೋ ಅವ್ರ ಡ್ಯಾಡಿ ಪಾಡ್ಕಾಸ್ಟ್ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ ನನಗೆ. ಭೀಷ್ಮ, ನೀನೇ ಇಂಟರ್ವ್ಯೂ ಮಾಡ್ತೀಯಾ? ಬಾ, ಫೋಟೋಶೂಟ್ಗೆ ಹೊರಗಡೆ ಹೋಗೋಣ. ರೆಡಿನಾ ಆಕರ್ಷ್?
Let's go.
ಯಾ ಭೀಷ್ಮ.
ನೀನ್ ಬಾ.
ನೀನು ಯಾರನ್ನು ಇಂಟರ್ವ್ಯೂ ಮಾಡ್ತೀಯಾ?
ಯಾರ್ ಬಾ?
ಯಾರನ್ನು ಮಾಡ್ತೀಯಾ ಇಂಟರ್ವ್ಯೂ ನೀನು?
ನಿಮ್ಮನ್ನ.
ನನ್ನನ್ನು? ಯಾರು ನಾನು? ನಾನು ಯಾರು?
Najma.
ಏ ಅಲ್ಲ, ಅವ್ನು ಹೇಳ್ದಾಗ್ಲೆ. ಯಾರ ಫ್ರೆಂಡ್ ನಾನು? ಅಪ್ಪನ ಫ್ರೆಂಡಾ ಅಮ್ಮನ ಫ್ರೆಂಡಾ?
ಅಮ್ಮನ ಫ್ರೆಂಡು.
ಏ ದಡ, ಅಪ್ಪನ ಫ್ರೆಂಡು. ಹಾಂ, ಮತ್ತೆ ಅಮ್ಮನ ಫ್ರೆಂಡಾ ನಾನು?
ಇಲ್ಲ.
ನನ್ನ ಹೆಸರೇನು? ಹ್ಞೂ, ಆಗ್ಲೇ ಅಂತೆ ಇಂಟರ್ವ್ಯೂ ಮಾಡ್ತೀನಿ.
Najma ಸಿಸ್, Najma ದೀದಿ,
Najma ಚಿಕ್ಕಿ ಅಲ್ಲ, Najma ಅತ್ತೆ. ನಾನು ನನ್ನ ಫ್ರೆಂಡ್ ಮಕ್ಳಿಗೆಲ್ಲ ಅದನ್ನು ಹೇಳ್ಕೊಡ್ತಿರ್ತೀನಿ, ನನ್ನನ್ನು ಚಿಕ್ಕಿ
ಮಗಳೇ ಎಲ್ಲ ಕಣೋ, ಬಾರೋ.
ಮಗಳೆಲ್ಲಿ ಅಂತ ಕೇಳಮ್ಮ.
ಚಿಕ್ಕಿ ಅತ್ತೆ ಅಂತೆಲ್ಲ ಕರೀರಿ ಅಂತ.
ಓಕೆ, ಹೊರಡೋಣ
ಹಾಂ ಬಾ, ಬನ್ನಿ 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 ಬನ್ನಿ.
ಬಾ ಬಿಶು.
ಹ್ಞೂ, ರೈಸ್ ವೆರಿ ನೈಸ್.
ಪಂಚೆ ಕ್ಲೀನಾಗಿ ಕಟ್ಕೊಬಿಡಿ.
ಹಾಕೊಂಡಿದ್ದೀನಲ್ಲ.
ನಾನು ಈ ಶೇಡ್ ಸ್ಯಾರಿ ಹಾಕೋದೇ ಇಲ್ಲ, ಇವತ್ತೇ ಫಸ್ಟ್ ಹಾಕಿರೋದು.
ಹೌದಾ?
ಒಪ್ಪುತ್ತೋ ಇಲ್ಲವೋ ಅಂತ ಅಲ್ವಾ ರೀ?
ಓ,
ಫಸ್ಟ್ ತಾನೇ ಈ ಥರದ್ದು ಎಲ್ಲಿದೆ ನಾನು?
ಆಗ್ತಾ ಇತ್ತು, ಇವತ್ತು ಮುಗಿದೋಗಿದೆ.
ಓಕೆ, ಕೊಡಿ, ಅದನ್ನು ಕೊಡಿ. ನೀವು ಮಾತಾಡಿದ ಕೆಲಸ ಆಗೋದಿಲ್ಲ.
ಏನಪ್ಪ
ಓಕೆ, ಆಲ್ರೆಡಿ ಬಂದು ಇವಾಗ ಲೊಕೇಶನ್ ಸರ್ಚ್ ಮಾಡ್ತಾ ಇದ್ದೀವಿ, ಯಾವುದು ಬ್ಯಾಕ್ಗ್ರೌಂಡ್ ಸರ್ಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಕಾಶ್ ಅವ್ರದ್ದು ಫೋಟೋಶೂಟ್ ಮಾಡಬೇಕಲ್ಲ, ಹಾಗಾಗಿ ಒಂದು ಸೆಕೆಂಡ್. ಊಟ ಆಗಿಲ್ಲ ಎಲ್ಲಾರ್ದು, ನೆನಪಿರ್ಲಿ.
ಹೆಂಗಿದೆ
ಆಕಾಶ್ ಅವ್ರಿಗೆ ಯಾರ ಫೋಟೋಸು ತೆಗೆದ್ರೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
ಕತೆ ನಂದು?
ಓಕೆ, ಅಲ್ಗೆನೆ ಹೋಗೋಣ ಅಂತ ಹೇಳ್ಬಿಟ್ಟು.
ಇಲ್ಲಿ ತೆಗೀರಿ ನಂದು.
ತೆಗೀರೋ
ಭೀಷ್ಮ, ಎಲ್ಲಿ ಚೆನ್ನಾಗಿದೆ ಫೋಟೋಶೂಟು? ಇಲ್ಲಿ ಮಾಡೋಣ. ಇಲ್ಲಿ ಕನ್ನಡ ಫ್ಲಾಗ್ ಇದೆಯಲ್ಲ, ಕನ್ನಡ ಫ್ಲಾಗ್ ಇದೆಯಲ್ಲ, ಇಲ್ಲಿ ಮಾಡೋಣ ಡ್ಯಾಡಿ ಫೋಟೋಶೂಟು. ಬಾ.
ಇಲ್ಲಾಂದ್ರೆ ನಾನು
ಓಕೆ.
ಯಾವುದು ಅವೆರಡು ಬೇಕಾ?
ಎಲ್ಲ ಫೋಟೋ ಶೂಟ್ ನೋಡಿ, 3 ಕ್ಯಾಮ್ರಾ ಮೂರ್ ಮೂರ್ ಆ್ಯಂಗಲಿಂದ ತೆಗಿತಾ ಇದ್ದಾರೆ. ಬಟ್ ಇಬ್ಬರೇ ಇರೋದು, Najma ಮತ್ತು ಆಕಾಶ್. ಅದೇನೇನು ಫೋಸ್ ಕೊಡ್ತಾರೋ ಏನು ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಹಿಂದೆ ಬೇರೆ ಕನ್ನಡ ಫ್ಲಾಗ್ ಇದೆ.
ನಾನು ಯಾವ ಕಡೆಗೆ ಜರುಗಬೇಕು? ತಗೊಂಬ. ಚೆನ್ನಾಗಿದೆ. ಗುಡ್. ಬಟ್ ನನ್ಗೆ ಹೇಳ್ಬಿಟ್ಟು ಕ್ಲೀನಾಗಿ ನಮ್ಮ ಕಮ್ಯುನಿಟಿ ಪೋಸ್ಟ್ ಹಾಕೊಂಡು ಕ್ಲೀನಾಗಿ ತೆಗಿ.
ಇದು ಬರ್ಲಿ, ಬರ್ಲಿ ಸ್ವಲ್ಪ
ಅಷ್ಟಕ್ಕೆ ಸಾಕಾ? ಶೇಡು ಪೋರ್ಟ್ರೇಟ್
ಸೊಲ್ಯೂಸ್ ತೆಗಿಸ್ಲಾ ರೀ?
ಓಕೆ, ಫೋಟೋಶೂಟ್ ನಡೀತಾ ಇದೆ. ಫೋಟೋಶೂಟ್ ಆಯಿತು. ಮತ್ತು ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿದ ಮೇಲೆ Najma ಅವರು ಸಿಂಗಲ್ ಫೋಟೋ ಕೇಳ್ದಲ್ಲೇ ಇರ್ತಾರಾ ನೋಡೋಣ. ಒಂದು 2-3 ಸಿಂಗಲ್ ಫೋಟೋಸ್ ನಡೆಯುತ್ತೆ.
ಫಸ್ಟ್ ಟೈಮ್ ನಮ್ಮ ಹುಡುಗನ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. I am satisfied.
Okay
ಹೀಗೆ ಕಲ್ಸಿದ್ದಕ್ಕೂ ಸಾರ್ಥಕ ಆಗೋಯ್ತು ಇವ್ರು ಮೂರು ಜನಕ್ಕೆ.
ಆಕರ್ಷ್, ಯಾಕೆ ಚೆನ್ನಾಗಿ ಬಂತು ಫೋಟೋ ಗೊತ್ತಾ?
ಹಾಂ, Najma ಇರೋದಕ್ಕೆ.
ನಾನಿದ್ದೆ ಅಂತ.
ಓಕೆ.
ಹಾಂ, ತೆಗ್ಸ್ಕೊಳ್ಳಿ, Najma ತೆಗೆದುಕೊಡ್ರೆ ಸಿಂಗಲ್ಸ್.
ಅಯ್ಯೋ, ಅವ್ರು ಫುಲ್ ಟ್ರೆಡಿಷ್ನಲ್ ಇದ್ದಾರೆ, ನಾನು ಬೇರೆ ಹೆಂಗೆಂಗೋ ಇದ್ದೀನಿ ಪೆಕ್ರಿ ಥರ.
ಸರ್, ಇದೊಂದು ಪೋಸ್ಟ್ ನೋಡ್ರಿ ಸರ್. ಯಾವ್ದಮ್ಮ? ಒಂದು ಕಟ್ ಸರ್, ತೆಗಿವಾಗ ಚಲೋ ಬರುತ್ತೆ ಸರ್. ನಮಗ್ ಬರಲ್ಲ.
ಓಕೆ, ಸಿಂಗಲ್ ಫೋಟೋಶೂಟ್ ನಡೀತಾ ಇದೆ ಆಕಾಶ್ ಅವ್ರದ್ದು ಪೋರ್ಟ್ಫೋಲಿಯೋ ಫೋಟೋಶೂಟ್. ಓಕೆ,
ಬಂದೆ ಇರೋ ಮಗನೆ, ಮಮ್ಮಿ ಏನೋ ವಿಡಿಯೋ ಮಾಡ್ತಂತೀರೋ.
ಬನ್ನಿ ಬನ್ನಿ, ಒಂದ್ ಸೆಕೆಂಡ್.
ಓಯ್ ಓಯ್ ಓಯ್, ಏಯ್ ಅಣ್ಣ ಬಾಂಡ್ ಹೋಗೋ ದಾದಾ.
ಅಂತೂ ಇಂತೂ ಫೋಟೋಶೂಟ್ ಮುಗಿಯಂತಕ್ ಬಂತು. ನೋಡೋಣ Najma ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ ನಾನು.
ಭೀಷ್ಮ ಭೀಷ್ಮ ಭೀಷ್ಮ.
ಫೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು, ಯಾವ್ಯಾವ ಕ್ಯಾಮ್ರಾ ನೋಡ್ತಾ ಇದಾರೆ ಅಂತ ಗೊತ್ತಾಗ್ತಿಲ್ಲ ನನ್ಗೆ. ಭಾಷಣನೂ ಇಷ್ಟು ಮಾಡಲ್ಲ ಅನ್ಸುತ್ತೆ, ಅಷ್ಟು ಫೋಟೋಗೆ ಫೋಸ್ ಕೊಡ್ತಾ ಇದ್ದಾರೆ.
ಫೋಟೋ ಪೋಸ್ ಯಾಕೆ ಹೇಳಿ?
ಅರಿಶಿನ ಕುಂಕುಮ ಎರಡೂ ಇದೆಯಲ್ಲ, ನಾವು ಅರಿಶಿನ ಕುಂಕುಮ ಶೋಭಿತಿಯರಲ್ವಾ, ಅದಕ್ಕೆ.
ಓಕೆ ಓಕೆ. ಇವರು
ಹೀರೋಯಿನ್ ಅಲ್ಲ ನೀನು.
ನನಗ್ ನಾನು ಹೀರೋಯಿನ್ನೇ.
ಸೊ ಫೋಟೋಶೂಟ್ನ ಕಂಪ್ಲೀಟ್ ಮಾಡಿದ್ವಿ, ಫಿನಿಶ್. ಇವರು ನಮ್ಮ ಪ್ರೊಡಕ್ಷನ್ ಹೆಡ್ಡು ನಂದಿನಿ ಅಂತ, ಇಂಟ್ರಡ್ಯೂಸಿಂಗ್ ಪ್ರೊಡಕ್ಷನ್ ಹೆಡ್. ಸೊ ಇದು ನಮ್ಮ ಟೀಮ್, ನಮ್ಮ Najma ಇವತ್ತು ಇಂಟರ್ವ್ಯೂಗೆ ಬಂದಿದ್ರಲ್ಲ ಗೆಸ್ಟು, ಒಂದಷ್ಟು ಫೋಟೋಶೂಟ್ ತೊಗೊಂಡ್ವಿ. ಎಲ್ಲ ಫೋಟೋಶೂಟ್ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತವ್ರೆ. ಡಂಪ್ ಹಾಕ್ಬಿಟ್ರಪ್ಪ ಇವತ್ತು ಫೋಟೋಸು. ಓಕೆ ನೋಡಿ, ಸುಮ್ಮನೆ ಮಾತಾಡ್ಸಿದ್ರೆ ಕ್ಯಾಮ್ರಾ ಹಿಡಿತಾರೆ. ಯಾಕೆ ಹೇಳಿ? ಹೆಂಗಿದ್ರು ಅವ್ರಿಗೆ ಗೊತ್ತು ನಾವು ವ್ಲಾಗಲ್ಲಿ ಹಾಕ್ತೀವಿ ಅಂತ. ಪ್ರೊಫೆಷ್ನಲ್ಸ್ ಅಂತ ತೋರಿಸ್ಕೋಬೇಕಲ್ಲ, ಅಲ್ವೇನೋ ಪ್ರೊಫೆಷ್ನಲ್ಸ್. <laughs> ಎಸ್, ಸ್ಮಾಲ್ ಟೀಮ್ ಈಗ ಸದ್ಯಕ್ಕೆ ನಾವು ಕಟ್ಟಿರುವಂತಹ ಒಂದು ಸಣ್ಣ ತಂಡ. ನೆಕ್ಸ್ಟ್ ಇವ್ರನ್ನ ಬೇರೆ ಲೆವೆಲಲ್ಲಿ ಎಲ್ಲರೂ ನೋಡ್ತೀರಾ, ಯಾಕೆಂದರೆ ಆ ಮಟ್ಟಕ್ಕೆ ಹುಡುಗರು ರೆಡಿ ಆಗ್ತಾ ಇದ್ದಾರೆ, ಪ್ರೋಗ್ರೆಸಿವ್ ಆಗಿದ್ದಾರೆ. ಹೋಪ್ಸೋ ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕೂಡ ಅವರು ಇನ್ನೊಂದಷ್ಟು ಜನಕ್ಕೆ ಕಲಿಸೋ ಮಟ್ಟಕ್ಕೆ ಬೆಳೀತಾರೆ ಅಂತ. ನನ್ನ ಹಾಗೆ ಎಲ್ಲರೂ ಬೆಳಿಬೇಕು, ಇದ್ದಲ್ಲೇ ಇರಬಾರ್ದು, ಬೆಳವಣಿಗೆ ಆಗಬೇಕಲ್ಲ ಜೀವನದಲ್ಲಿ. ಎಸ್, ಬನ್ನಿ ಹೋಗೋಣ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ, ಗೊಮ್ಮಗೊಲ್ಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮಯ್ಯ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ, ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ, ಗುರುಲಿಂಗಯ್ಯ ಸ್ವಾಮಿ ಬನ್ನಿ. ಅದು ಅಲ್ಲದೆ ನನ್ನ ಕಂದ, ಅದು ಅಲ್ಲದೆ ನನ್ನ ಕಂದ, ನೀಲಿ ಸಿದ್ದಪ್ಪಾಜಿ ಕೇಳಪ್ಪ ನನ್ನ ಮಗನೇ. 7 ವರ್ಷದ ಬಾಲೆ ಋತುಮತಿಯಾಗಬೇಕು, 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಹೇರಬೇಕು, ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳ ಹಾಡಬೇಕು, ಅಯ್ಯೋ ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ, ಗುರುಲಿಂಗಯ್ಯ ಸ್ವಾಮಿ ಬನ್ಯೋ. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಗುರುಲಿಂಗಯ್ಯ ಸ್ವಾಮಿ ಬನ್ನಿ.